ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕೆಡೆ ನಡೆಯದೆ ಕೆಡೆ ನುಡಿಯದೆ ಅನ್ಯರ ಪ್ರತಿಪಾದಿಸದಿದ್ದಡೆ ಏನ ಮಾಡನಯ್ಯ ಲಿಂಗನು, ಏನು ಕೊಡನಯ್ಯ ಲಿಂಗನು, ತಾನು ಏನು ಬೇಡಿದುದನೀವನಾಗಿ ನಂಬುಗೆಯುಳ್ಳ ಶಿವಭಕ್ತಂಗೆ ಇದೇ ದಿವ್ಯ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ನಡೆನುಡಿಗಳಲ್ಲಿ ಕೆಡುಕನ್ನು ತಂದುಕೊಳ್ಳದೆ, ಇತರರನ್ನು ದೂಷಿಸದೆ, ಆತ್ಮಾವಲೋಕನ ಮಾಡಿಕೊಳ್ಳುತ್ತಾ ಬದುಕುವ ಭಗವಂತನಲ್ಲಿ ಶ್ರದ್ಧೆ ಮತ್ತು ಭಕ್ತಿಯುಳ್ಳ ಶಿವಭಕ್ತರಿಗೆ ಭಗವಂತನು ಬೇಡಿದುದೆಲ್ಲವನ್ನು ದಯಪಾಲಿಸುತ್ತಾನೆ. ಇದುವೇ ಶಿವಭಕ್ತರ ಪರೀಕ್ಷೆಯಾಗಿದೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಇಂದಿನ ಮಾತು: ತಮ್ಮ ಬಿಡುವಿಲ್ಲದ ಕೆಲಸಗಳ ಮಧ್ಯೆಯೂ ನಮಗಾಗಿ ತಮ್ಮ ಅಮೂಲ್ಯ ಸಮಯ ಕೊಡುವವರನ್ನು ಗೌರವಿಸೋಣ. ಅವರ ಸಮಯ ವ್ಯರ್ಥವಾಗದ ರೀತಿಯಲ್ಲಿ ನಾವೆಲ್ಲ ವರ್ತಿಸೋಣ. ನಾವು ಇರದಿದ್ದರೂ ನಾವು ಮಾಡುವ ಕೆಲಸಗಳು ಸದಾ ನೆನಪಿನಲ್ಲಿ ಉಳಿಯುತ್ತವೆ. ಹೀಗಾಗಿ ಒಳ್ಳೆಯ ಕೆಲಸಗಳನ್ನು ಮಾಡಬೇಕು. ಶರಣು ಶರಣಾರ್ಥಿಗಳು.